ನನಗೆ ಯಾರು ಮೆಸೇಜ್ ಮಾಡಿದ್ರು? ಓ, ಲೀಲಾ ಅವರು. ಹಾಯ್, ಊಟ ಆಯ್ತಾ? ಆಯಿತು. ನಾನು ನೋಡಕ್ಕೆ ಚಂದ ಅದೀನಿ, ನೀವು ನೋಡಕ್ಕೆ ಭಾಳ ಚಂದ ಅದೀರಿ. ನಿಮ್ಮ ಮಾತು ಬಹಳ ಸ್ವೀಟ್ ಆಗಿದೆ. ನೀವು ಹಾಗೆ ಮಾತಾಡ್ತೀರಲ್ಲ. ಫೋಟೋ ಕಳ್ಸಿದ್ರಲ್ಲ, ಎದಕ್ಕಿರ್ಬೇಕು? ಇವ್ರು ಯಾಕೆ ನನಗೆ ಫೋಟೋ ಕಳ್ಸಿದ್ರ? ನಿಮ್ಮ ಫೋಟೋ ಒಂದು ನನಗೆ ಕಳಿಸಿ, ಸಿಂಗಲ್ ಆಗಿರತ್ತಾ? ಸರಿ. ಸರಿ, ಓಕೆ, ಗುಡ್ ನೈಟ್. ಬೆಳಗ್ಗೆ ಬೇಗ ರೆಡಿಯಾಗಿ. Okay okay, good night. Wow, ಇಷ್ಟು ಚಂದದ ಹುಡುಗಿ. ಹಾಂ, ಮಾತಾಡಕತ್ಲಂದ್ರೆ ಇನ್ನೂ ಕೇಳ್ಬೇಕು ಅನಿಸ್ತತಿ, ಅಷ್ಟು ಚಂದ ಮಾತಾಡ್ತಾಳ. ಎಷ್ಟು ನಯ ವಿನಯ. ಹಾಂ, ಇನ್ನೂ ಆಕಿ ಜೊತೆ ತುಂಬ ಹೊತ್ತು ಮಾತಾಡ್ಬೇಕು ಅನಿಸ್ತತಿ. ನನ್ನ ಹೆಂಡತಿನೂ ಐತಿ, ಪ್ರೀತಿಯಿಂದ ಎರಡು ಮಾತು ಮಾತಾಡೋಣ ಅಂತ ನಾನಾಗ್ಲೇ ಹೋದ್ರು ಬರೀ ಆಕಿ ನಮ್ಮ ಅವ್ನ ಕಂಪ್ಲೇಂಟ್ ಹೇಳ್ತಾಳ, ನಮ್ಮ ಅಣ್ಣನ ಕಂಪ್ಲೇಂಟ್, ಅಣ್ಣನ ಹೆಂಡತಿದು ಅಣ್ಣಂದು ಕಂಪ್ಲೇಂಟ್ ಹೇಳ್ತಾಳ. ಅದ್ರಾಗ ಕಾಲ ಹಣ ಮಾಡ್ಬಿಡ್ತಾಳ. ಇಲ್ಲ ಅಂದ್ರೆ ನನ್ನ ಬಟ್ಟೆ ಕೊಡ್ಸಿದ್ರೇನ, ನನಗೆ ಅದನ್ನ ಕೊಡ್ಸಿದ್ರೇನ, ಇದನ್ನ ಕೊಡ್ಸಿದ್ರೇನ ಅಂತೇಳಿ ಬರೀ ಅದನ್ನ ಅಂತ. ಒಂದು ದಿನ ನಾನು ಕೂಡ ಪ್ರೀತಿಯಿಂದ ಮಾತಾಡಿರೋದು ಇಲ್ಲ ಇಲ್ಲ. ಏನಂತ ಮದುವೆ ಆದ ಚಂದ್ರು ಬೇಕಿತ್ತ ಅಲ್ಲಿ ನಿನಗೆ. ಇನ್ನೊಂದಿಟ್ಟು ತಡೆದಿದ್ದೆ ಅಂದ್ರೆ ಈ ಲತಾನಂತ ಆ ಬಳ್ಳಿ ಅಂತ ಬಳುಕು ಲತೆ ಅಂತ ಆಕಿನ ಸಿಗ್ತಿದ್ಲಲ್ಲಿ. ದುಡುಕಿ ನಿರ್ಧಾರ ಮಾಡಿಬಿಟ್ಟು ನೋಡ್ಲಿ ನೀ.
ಯವ್ವ, ಒಟ್ಟು ಬಾಂಡೆ ತಿಕ್ಕಿಡ್ರೊಳಗ ಸಾಕು ಸಾಕತ್ತೇವ, ಒಟ್ಟು ವರ್ಷದ್ರೊಳಗ ಸಪ್ಪ. ಯವ್ವ. ನಾನು ಫೋನ್ ಹಿಡ್ಕೊಂತಿ ಹಿಡ್ಕೊಂತಿ ಅಂತಿದ್ರಿ, ಈಗ ನೀವ ಫೋನ್ ಹಿಡ್ಕೊಂಡ್ ಕುಂತೀರಲ್ಲ.
ಅಯ್ಯೋ, ಮತ್ತೆ ನೋಡಿದ್ರೆ ಇದು 1 9 ಆಗುತ್ತೆ, ಬೇಡ. ನಾನು ಯಾವಾಗಲೂ ಒಮ್ಮೆ ಫೋನ್ ಹಿಡ್ಕೊಂತೀನಿ, ನಿನಗತೆ 3 ಹೊತ್ತು ಹಿಡ್ಕೊಳಂಗಿಲ್ಲ. ನನ್ನ ಫ್ರೆಂಡ್ ಮೆಸೇಜ್ ಮಾಡಿದ್ ನಾ.
ನಾ ತೋರಿ, ನಾಳೆ ಲಗುನ ಹೋಗುನ್ರಿ. ರೀ ರೀ ಅಂದಂಗ ನನಗೊಂದು ಚಲೋ ಡ್ರೆಸ್ ಕೊಡಿಸ್ರಲ್ಲ, ಹಂಗೆ ಹಾಕೊಂಡು ಚಲೋ ಡ್ರೆಸ್ ಇಲ್ಲ.
ಅಲ್ಲ ರಶ್ಮಿ, ಬರೀ ಡ್ರೆಸ್ ಕೊಡ್ಸು ಅದು ಇದು ಅಲ್ಲ, ಗಂಡ ಸುಸ್ತಾಗಿ ಮನೆಗೆ ಬಂದಿರ್ತಾನ, ಏನಾತು ಎತ್ತಾತು ಒಂದಿನಾನು ನನ್ನ ಬಗ್ಗೆ ಏನು ಕೇಳಂಗೇ ಇಲ್ಲ ನೀನು.
ಅಯ್ಯೋ ಹೇಳ್ರಿ, ನಿಮ್ಗೇನು ಕಡಿಮೆ ಆಗೈತಿ ಕೇಳಾಕ? ಅಲ್ಲ, ನಾವು ಮನ್ಯಾಗಿರ್ತೀವಿ, ನಮ್ದು ಯಾರು ಕೇಳ್ತಾರ? ಬರೇ ನಿಮ್ದ ಕೇಳಿದ್ರ ಬರೇ ನಮಗ ಅಡಿಗೆ ಮಾಡಿ ಪಡಿಗೆ ಮಾಡಿ ಆದಾತ್ ಈದಾತ್ ಅಂತ ಕೇಳ್ತಾರೆ, ಮತ್ತೆ ನಮ್ದು ಯಾರು ಕೇಳಾರು? ಏನೋ ಒಂದು ಅಂಗಿ ಕೇಳೋಣ ಹಿಂಗತಿ ಮಾಡ್ತೀರಿ ಅಲ್ಲನ.
ಗಂಡನ ಪ್ರೀತಿಯಿಂದ ಮಾತಾಡ್ಸ್ಬೇಕು ಅಂತ ಇದಕ್ಕೆ ಗೊತ್ತೇ ಇಲ್ಲ. ಊಟ ಕೊಡ್ಬೇಕಾದ್ರೂ ಒಟ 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 ಅಂದ ಕೊಡ್ತಾವ. ಪ್ರೀತಿಯಿಂದ ತಗೋರಿ ತಿನ್ರಿ ಅನ್ನೋದೇ ಇಲ್ಲ. ಪ್ರೀತಿ ಅನ್ನೋದ ಗೊತ್ತಿಲ್ಲ ನೋಡು. ಬರೀ ಕೊಡಸ್ರಿ, ಅದನ್ನ ಮಾಡ್ರಿ, ಅವ್ರ ಗತಿ ಇರ್ಬೇಕು, ಹಂಗಾತು ಹಿಂಗಾತು, ಬರೀ ಇದನ್ನ ಕೇಳೋದು. ಥು.
ನಿಮ್ದೆಲ್ಲ ಕೇಳಕ್ಕೊಲ್ಲ, ಮನೆ ಕೆಲಸ ಎಲ್ಲ ಮಾಡ್ಬೇಕಂತ.
ಥು, ಹೆಬ್ಬಂಕಿದ್ದಂಗೆ ಐತಿ. ಹಾ, ಏನೋಪ್ಪ ದೇವ್ರಿ. ಕರೆ ಅಂದ್ರ ನಾನು ಏನೋ ಆಸೆ ಪಟ್ಟು ಲಗ್ನ ಅಂದೆ ಆಕಿನ, ಈಗ ನೋಡಿದ್ರೆ ಹಿಂಗತಿ ಅದ. ನನ್ನ ಆಸೆ ಪ್ರಕಾರ ಒಂದಿನ ಇರಂಗಿಲ್ಲ. ಹೇಳಿದ್ರ ಇರ್ಬೇಕ? ಹ್ಞೂ, ಏ ತನ್ನ ರೆಡ್ಡಿಗೆ ಇರ್ತತಿ.
ನಾ ಹೇಳ್ತೀನಿ ಕಾ, ನಿಮ್ಮ ಅತ್ತಿ ಮನಸ್ಸು ಗೆಲ್ಲಬೇಕು ನೋಡು. ಹಂಗ ಆ ಲಕ್ಷ್ಮಿ ಅಣ್ಣ ಮನ್ಯಾಗ ಇರ್ತಾನ, ಅವಂಗ ನೀರ್ ಕುಡ್ದು ತಗೋ ಮಾವ ನೀರ್ ಕುಡಿ, ಮತ್ತ ಚಾ ಕುಡಿ, ಏನ್ ಬೇಕು ಮಾವ ಅಂತೇಳಿ ದಿಟ್ ಹಿಂದ ಮುಂದ ಹಿಂದ ಮುಂದ ಸುಳಿದಾಡು. ಚಂದ ನರ್ಬಿ ಹಾಕೋ, ಚಂದಾಗ ತಯಾರಾಗ ಅವ್ನ ಮುಂದ. ಯವ್ವ, ನನಗೆ ಇದನ್ನೆಲ್ಲ ಮಾಡಕ್ ಇಷ್ಟ ಇಲ್ಲ ಬಿಡ್ಬೆ. ಅಲ್ಬಿ ಅವ ಮಾವ ಬಿಲ್ಕುಲ್ ನನಗ ಸೌಭಾಗ್ಯನ ಲಗ್ನ ಆಗಕ್ ಇಷ್ಟ ಇಲ್ಲ ಅಂತ ಏನ ಇಷ್ಟ ಇಲ್ಲ ಅಂದ್ರೂ ಏನು ಹಿಂಗತಿ ಮಾಡಕ್ ನನಗೆ ಇಷ್ಟ ಇಲ್ವಾ? ಇಷ್ಟ ಇಲ್ಲಾರ್ದವ್ರು ಕೂಡ ಏನ್ ಬೇ ಬಿದ್ದು ಬರ್ಸೋದು? ನಿನಗೇನು ಗೊತ್ತೈತೆ? ಸಾದ್ಗೇಡಿ ಮಳ್ಳು ಅಂತಾರ ನಿಮಗ. ಮಾಡ್ತಾನ ಮಾಡ್ಕೊಂಡ್ ಮಾತಾಡ್ತೀರಿ, ಮುಂದಿಂದು ಏನು ಹಂಚಿಲ್ಲ ಏನಿಲ್ಲ. ನಾನು ಎದಕ್ಕೆ ಬಡ್ಕೊಂತೀನಿ ಅನ್ನೋದು ನಿನಗೆ ಗೊತ್ತಿಲ್ಲ, ಎಲ್ಲ ನಿನ್ ಜೀವನಕ್ಕೋಸ್ಕರ. ಚಂದಾಗ ತಯಾರಾಗಿ ಅಡ್ಡಾಡಿದೆ ಅಂದ್ರ ನೋಡಿಲ್ಲ ಅವಂಗ ನಿನ್ನ ಮ್ಯಾಗ ಆಸೆ ಬರ್ತತಿ ಅಲ್ಲನ. ಮತ್ತ ನಿಮ್ಮ ಅತ್ತಿ ಕೈಯಾಗಿಂದ ಒಂದಿಟ್ಟು ಕೆಲಸ ಪಲ್ಸ ಮಾಡಿದೆ ಅಂದ್ರ, ನಿಮ್ಮ ಅತ್ತಿ ಕಾಲದು ಒತ್ತಿದೆ ಅಂದ್ರ ನೋಡು ನನ್ನ ಸೊಸಿ ಎಷ್ಟು ಚಲೋ ಅದಾಳ ಅಂತೇಳಿ ಆಕಿಗೂ ಒಂದಿಟ್ಟು ಒಳ್ಳೆ ಇದನ್ನ ನಿನ್ನ ಮ್ಯಾಗ ಒಳ್ಳೆ ಅಭಿಪ್ರಾಯ ಬರ್ತತಿ ನೋಡುವ. ಇಂಥ ಸಂಬಂಧ ನಮ್ಗೆ ಸಿಗಂಗಿಲ್ಲ. ನಿಮ್ಮ ಅಪ್ಪರ ಏನೋ ಗಾಂಗ ಆಸ್ತಿ ಮಾಡಿಟ್ಟಿಲ್ಲ ನಿನ್ನ ದೊಡ್ಡ ಮನಿ ಕೊಡಾಕ. ಈಗ ದೊಡ್ಡ ಮನಿ ಹುಡ್ಕೊಂತ ಹೋದ್ರ ಗಾಂಗ ವರದಕ್ಷಿಣೆ ಅವ್ರನ್ನ ಉಪಚಾರ ಕೇಳ್ತಾರ. ಇಲ್ಲ ಅಂದ್ರ ದೊಡ್ಡ ಮನಿತನದವ್ರು ದೊಡ್ಡ ಮನಿತನದವ್ರನ್ನ ಲಗ್ನ ಹಾಕಾರ, ನೌಕರದಾರರು ನೌಕರದಾರನ ಲಗ್ನ ಹಾಕಾರ. ಹಿಂಗತಿ ಐತೆವ. ನನಗೆ ಇರೋಕಿ ನೀನೊಬ್ಬಕ್ಕೆ ಮಗಳು, ನಿನ್ನ ಒಳ್ಳೆ ಮನೆತನಕ್ಕೆ ಸೇರ್ಸ್ಬೇಕನ್ನೋ ಆಸೆ. ಇಷ್ಟು ದೊಡ್ಡ ಆಸ್ತಿ ಐತಿ, ದೊಡ್ಡ ನೌಕರಿ ಐತಿ, ಇಬ್ರ ಗಂಡು ಮಕ್ಕಳು ಮತ್ತೆ ಹೆಣ್ಮಕ್ಳು ಕಾಟ ಒಂದಿಲ್ಲ ಈಗ. ಹೆಣ್ಮಕ್ಳು ಕಾಟ ಬಾಳ ಯವ್ವ. ನಾವು ಹೆಣ್ಮಕ್ಳು ಇಲ್ಲಾರ್ದ ಮನಿ ಏನು ನಾ ಅದು ನಿಮ್ಮ ಅತ್ತಿ ಅದು ಶಾಣೆದರ ಅಲ್ಲ, ಅದು ಕಾಟ ಪಾಠ ಕೊಡುದಲ್ಲ. ಇಂಥ ಮನಿತನ ದೀಪ ಹಚ್ಚಿ ಹುಡ್ಕೊಂತ ಹೋದ್ರು ಸಿಗಂಗಿಲ್ಲ. ನನ್ನ ಮಾತು ಕೇಳು, ನಾ ಹೇಳದಷ್ಟು ಮಾಡಕ್ ಕಲಿ. ಅದೇನು ಬಿ ಈಟ್ ಮಾತಾಡಂದ್ರೆ ಇಷ್ಟು ಉದ್ದ ಮಾತಾಡ್ತಿ, ನನಗಿದು ಯಾಕೋ ಇಷ್ಟ ಅನ್ಸವಲ್ದು ಬಿಡವ. ಅಯ್ಯೋ ಹಸೆ ತಲಿ ಬಸಿಲಿ, ನಿಮಗೇನು ಗೊತ್ತೈತಿ? ನಿಮ್ಮ ಅಪ್ಪನಂಗಾದಿ ನೋಡಿ ನೀನು. ನಿಮ್ಮ ಅಣ್ಣ ಒಬ್ಬವನ ನಾನು ಹೋತಿರೋದು, ನೀ ನಿಮ್ಮ ಅಪ್ಪನ ಹೋತಿ. ಇಂಥ ಸಂಬಂಧ ಕೈ ತಪ್ಪಿ ಹೋತಂದ್ರ ಮುಂದೆ ಸಿಗೋದು ಕಠಿಣ ಐತಿ. ಹಂಗ ಓದ್ತೀನಿ ಓದ್ತೀನಿ ಅಂತಿ, ಓದಾಕ ಹಿಂದ ನಮಗೂ ಹಿಂಗಲ್ಲ ಕಸು ಬೇಡ. ರೊಕ್ಕ ತುಸ ಹೊಕ್ಕತ್ತನ ಅಲ್ಲನ? ನೋಡು, ನನ್ನ ಮಾತು ಕೇಳು, ನಾ ಹೇಳ್ದಟ್ಟು ಮಾಡು, ಎಲ್ಲ ಚಲೋ ಆಕತಿ. ಹಂಗ ಓದ್ತೀನಿ ಓದ್ತೀನಿ ಅಂದ್ರ ರೊಕ್ಕ ಏನು ಗಿಡದ ಮ್ಯಾಗಿದ್ದ ಉದುರಿ ಬೀಳ್ತಾವ ಅವ? ಏಟ್ ಓದಿದ್ರು ಹೆಣ್ಮಕ್ಳು ಮುಸ್ರಿ ಗಿಡಗಿ ತೊಳಿ ತಪ್ಪಂಗಿಲ್ಲ. ನನ್ನ ಮಾತು ಕೇಳು, ನಾ ಹೇಳ್ದಟ್ಟು ಮಾಡಕಲಿ. ವೈನಿ ಬಾರ ಊಟ ಮಾಡೋಣ. ನಾನು ಊಟ ಮಾಡಿ ಊರ್ ಕಡೆ ಹೊಣ್ತೀನವ. ಈಕಿ ಬಾ ಅಂದ್ರೆ ನಾಯಕಂತ ನೋಡಿ ಅತ್ತಿ ಕೂಡ ಇರ್ತೀನಿ ಅಂತ ನಿಂತು ಬಿಟ್ಟತಿ ಹುಡುಗಿ. ಈಗೇನು ಸಾಲ ಸುಟ್ಟಿ ಅದಾವು, ಇರೋಳಕ್ ಬಿಡು. ಅಲ್ಲಿರ ಏನ್ ಮಾಡ್ತಾಳ, ಇಲ್ಲೇ ಇರೋಳಕ್ ಬಿಡು ಒಂದಿಷ್ಟು ದಿನ. ಹಿಂದೆಗಡೆ ಅಣ್ಣಾರ ಬಂದು ಕರ್ಕೊಂಡು ಹೋಗ್ಕನ, ಇಲ್ಲ ಅಂದ್ರೆ ಮಲ್ಲಪ್ಪನ ಕೂಡ ಕಳಿಸ್ಕೊಡ್ತೀನಂತ, ಇಲ್ಲ ನಾನಾರ ಬಂದು ಕಳಿಸ್ತೀನಂತ. ನಮ್ಮ ಮಲ್ಲಪ್ಪ ಇವತ್ತು ಯಾರು ಅಡಿಗೆ ಮಾಡಿರಿ ಬೇ, ಎಷ್ಟು ಚಲೋ ಆಗೈತೆ ಅಂತ ಅಂದ. ಸೌಭಾಗ್ಯ ಬಾ ಚಲೋ ಅಡಿಗೆ ಮಾಡ್ತೀವ. ಅಯ್ಯ ಅಡಿಗೆ ಕಟ್ಟ ಅಲ್ವಾ, ನಿನ್ನ ಹೋತಾಳ ಎಲ್ಲಾರು ಊರಾಗ ಅದನ್ನ ಅಂತಿದ್ರು, ಸ್ವಾದ ಹತ್ತಿನ ಹೋತಾಳ ಅಂತೇಳಿ. ಕೆಲಸದಾಗ ಹಂಗ ನೋಡು, ಎತ್ತಿದ ಕೈ ಕಣ್ಣು ಮುಚ್ಕೊಂತ ಹೋದ್ರೊಳಗೆ ಎಲ್ಲ ಮಾಡ್ತಿದ್ಲು. ಮತ್ತೆ ನಿನ್ ಕ್ಯಾಕ್ರಿ ಯಾರು ಮಾಡ್ಯಾರ ಅಂತ ತಿಳ್ಕೊಂಡಿ? ನಾನಾರ ಎದೆ ಬಾಯಿ ಬಿಡ್ಕೊಂಡು ಹೊಲಕ್ಕೆ ಹೋಗಕ್ಕೆ, ನಿಮ್ಮ ಅಣ್ಣ ಬರೀ ಊರ್ ಹಿರೇತನ ಅದು ಬಂತಲಿ ಇದು ಬಂತಲಿ ಅದು ಮಾಡ್ತಿತ್ತ. ಇನ್ನ ಮನ್ಯಾಗ ಒಟ್ಟು ಅಡಿಗೆ ಮುಂದೆ ಮುಂದೆ ಆಕಿನ ನಿಂದು ಎಲ್ಲ ತಿನ್ಸೋದು ಉಣ್ಸೋದು ಎಲ್ಲ ಆಕಿನ ಮಾಡ್ಯಾಳ. ಯವ್ವ ನಮ್ಮ ಸೌಭಾಗ್ಯನ. ನಾ ಯಾವಾಗ ಅತ್ತಿ ತಿನ್ಸೋದು ಉಣ್ಸೋದು ಮಾಡೀನಿ? ಸಾಲಿಗೆ ಹೋಗಿ ಬರೋಳಗ ರಗಡಾಗಿತ್ತು. ಈಕಿ ಒಂದ್ ಹೇಳಂದ್ರೆ ಒಂಬತ್ತು ಹೇಳ್ತಾ. ಯವ್ವ ಅಟ್ಟು ಹದಗಾಡ್ತಿ, ಅಡಿಗ್ಯಾಗನು ಹಂಗ, ಕೆಲ್ಸದಾಗೂ ಹಂಗ, ಮನಿನೂ ನೋಡ್ತಿ ಇಲ್ಲ ಎಷ್ಟು ಸ್ವಚ್ಛ ಇಟ್ಟಿದ್ಲು. ಹಂಗತಿ ನೋಡವ. ನಿನಗಂಕ್ರು ಹೊತ್ತೇಳಿ ಸರಿಯಾಗಿ ಊಟ ಗುಳಿಗೆ ಪಳಿಗೆ ಎಲ್ಲ ಆಕಿನ ಕೊಡ್ತಿದ್ಲು. ಊರಾನ್ ಮಂದಿ ಅದನ್ನ ಅಂತಿದ್ರು, ಯವ್ವ ಸಾವಿರ ಹತ್ತಿನ ಹೋತಾಳ್ ಬಿಡು ಅಂತಂತಿದ್ರು. ನೋಡಕ್ ನಿನ್ನಂಗ ಅದ ಅಂತಾರೆ ಯವ್ವ ಮಂದಿ. <laughs> ಹೌದು, ನನ್ನಂಗ ಅದ. ಸಕುಬಾಯಿ ಅದನ್ನ ಅನ್ನಕತ್ತಿದ್ಲು, ವೈನಿ ನಿನ್ ಗತಿನ ಕಾಂತ ನೋಡು ಹೋಲಿಕೆಯಾಗ ಅಂತ. ಈಗೇನ್ ಲಗ್ನ ಮಾಡ್ಕೊಳೋದು ಇವ, ಓದ್ಲಿ ಬಿಡು. ನಮ್ಮ ಇವ ಅನ್ನ ಅನ್ನಕತ್ತಿದ್ದ, ಸಾಲ್ಯಾಗನು ಮತ್ತೆ ಮಾರ್ಕಸ್ ಅದನ್ನ ಕೇಳಕತ್ತಿದ್ದ. ಸಾಲ್ಯಾಗ ಏನೋ ಚಲೋ ಮಾರ್ಕಸ್ ತಗೊಂಡಂತಲ್ಲ ಸೌಭಾಗ್ಯ. ಸಾಲಿ ಏನ್ ಬಿಡಿಸ್ತೀರಿ ಅವ್ವ, ಲಗ್ನ ಆಗೋದು ಮುಂದಿದ್ದೇ ಇರ್ತದ ನೋಡಿ, ಚಂದ ಸಾಲಿ ಓದ್ಲಿಕ್ಕಿ. ಏನ್ ಹಂಗ ಅಂತಿ ಬಿಡವ, ಏಟ್ ಓದಿದ್ರ ಏನು, ಹೆಣ್ಮಕ್ಳು ಮುಸುರಿಗೆ ಗಡಿಗೆ ತೊಳಿ ತಪ್ಪದ. ಆ ನಡಿ ಯವ್ವ ಯವ್ವ, ಎಷ್ಟ್ ದಿನ ಹಿಡ್ಕೊಳೋದು ಬೆಳೆದ್ ನಿಂತ ಮಕ್ಕಳನ್ನ. ಬೇಡ, ಲಗ್ನ ಮಾಡ್ಬಿಡ್ತೀನಿ ನಿನ್ನ. ಸಾಲ್ಯಾಗ ಪರ್ಸೆಂಟೇಜ್ ಅದು ಜಗ್ಗ ಮಾಡ್ಯಾಳ ಅಂತ, ನಿನಗೆ ಓದ್ಸಕ್ ಆಗ್ಲಿಕ್ಕಂದ್ರೆ ಬಿಡು, ನಾ ಓದಿಸ್ತೀನಂತ. ಅವ್ರ ಮಾವ ಹೇಳಕತ್ತಿದ್ದ, ಅಲ್ಲೆಲ್ಲೇ ಇದೈತಂತಲ್ಲಿವ, ಏನೋ ಹಾಸ್ಟೆಲ್ ಐತಂತ, ಅಲ್ಲಿ ಹಾಕೋಣಂತ ಅಂತ ಅನ್ನಕತ್ತಿದ್ದ. ಏನ್ ಮಾಡ್ತೀರಿ ನೋಡುವ, ನಿಮ್ಗೆ ಬಿಟ್ಕೊಟ್ಟಿದ್ದು. ಕುಂಬಳಕಾಯಿ ಕುಡ್ಗೋಲು ನಿನ್ ಕೈ ಕೊಟ್ಟೇನೆ ಸುಮಿತ್ರಾ, ಏನ್ ಮಾಡ್ತೀನಿ ನೋಡು. ನನಗಂಕರು ಆಸೆ ಒಂದಿತ್ತವ, ಆ ಆಸೆ ಅಂಕರು ನೆರವೇರ್ಲಿಲ್ಲ. ಏನ್ ಮಾಡ್ತೀರಿ ನೋಡು. ಈಗಿನ ಬ್ಯಾಡ ಅನ್ನೋ ಕಲೆ ಇರ್ತೀನಿ ಇರ್ತೀನಿ ಅನ್ನಕತ್ತಾಳ. ನಾನು ಇನ್ನು ಊಟ ಮಾಡ್ದಕ್ಕೆ ಹೊಂಟು ಬಿಡ್ತೀನಿವ, ಹೊತ್ತು ಭಾಳ ಆಗುತ್ತೆ. ಆಕೆ ಏನಾಗೈತೆ ಅಂತಲ್ಲ, ಆಕೆ ಏನಾಕಿ ಕಲ್ಪನಾನ ಮಲ್ಪನ? ಯಮ್ಮ ಬಸಲ್ಲ ಬಿದ್ದು ನಡ ಮುರ್ಕೊಂಡಾಳ, ಅದಕ್ಕ ಅತ್ತಿ ಮಾವ ಒಟ್ರು ಕರ್ಕೊಂಡು ದವಾಖಾನಿಗೆ ಹೋಗ್ಯಾರ. ಒಂದ್ ಕೆಲಸ ಮಾಡಾಕ 10 ಮಂದಿ ಹೆಟ್ಟ ಕಡ್ಯಾಕ ಹೋಗ್ಯಾವ ಇವು. ಯಾಕ ಒಬ್ಬರಿಗೆ ಹೋಗಿ ತೋರ್ಸ್ಕೊಂಡ್ ಬಂದ್ರ ಹಾಕಿದ್ದಿಲ್ಲ ಅಂತನ? ಏನಾರ ಯಾಕೆ ಮಾಡ್ಕೊಂಡು ಹೋಗಲ್ರ ಕುಡಿ ಅಮ್ಮ. ಯಮ್ಮ ಅನ್ನ ಮಾಡಿ ನೋಡು, ಅವ್ವ ತಂದಿದ್ದು ಉಪ್ಪಿನಕಾಯಿ ಅದಾವು, ಒಂದಿಟ್ಟು ತುಪ್ಪ ಶೇಂಗಾ ಚಟ್ನಿ ಹಾಕೊಂಡು ತಿಂದ್ಬಿಟ್ರೆ ಆಗತ್ತೆ, ಹೌದಿಲ್ಲ? ಮತ್ತೆ ನಿನಗೇನಾರ ಬೇಕಾಗಿತ್ತನ? ಬೇಡವ, ಏನು ಬೇಡ, ನಡಿಯೋ ಇಬ್ರು ಅಮ್ಮನ ಮೊಮ್ಮಗಳು ಮಾಡ್ಕೊಂಡು ತಿಂದ್ರ ಆತು. ಅಲ್ಲನ ಅವಕ್ಕೇನು ಕಡದ್ ಗುಡ್ಡಿ ಹಾಕ್ಲಿ, ಏನು ಮಾಡಕ್ ಹೋಗ್ಬೇಡ ಅವಕ್ಕ. ಎಲ್ಲ ತೊಳೆದು ದಬ್ಬಾಕಿಡು, ನಮ್ಗೆ ಹೆಂಗೆ ಮಾಡ್ತಾರ ನೋಡವ್ರು, ನೀನು ಹಂಗ ಮಾಡು, ಇವತ್ತೇನು ಮಾಡಕ್ ಹೋಗ್ಬೇಡ. ಆಕೆ ನಿಮ್ಮ ಅತ್ತಿಗೇನು ಆ ಕಡದ ಕಬ್ಬಾಗುವಂಗದಾಳ, ಮಾಡ್ಕೊಂಡು ತಿನ್ಲಿ ಬಂದು, ಇಲ್ಲ ಹೋಟೆಲ್ನಾಗರ ತಿಂದು ಬರ್ತಾರ ಹೋಗವ್ರು. ಅಯ್ಯೋ ಹೋಗಿಮ್ಮ, ನಾ ಯಾಕೆ ಅವ್ರಿಗೆ ಮಾಡಕ್ ಹೋಗ್ಲಿ, ಅಲ್ಲ ನಾನು ಪ್ರೆಗ್ನೆಂಟ್ ಅದೀನಿ, ಅವಕ್ಕೆಲ್ಲ ಮಾಡಿ ಹಾಕಕ್ ಹೋಗ್ಲಿ. ಯಮ್ಮ ನೀ ಕುಂದ್ರ ನಡಿ, ನಾನು ಅನ್ನ ಮಾಡ್ಕೊಂಡು ಹಾಕೊಂಡ್ ಅಂತ. ಸರಿ ಆಯ್ತು ತಗೋ. ಅವ ಬಾಡೆ ಅಂಕ್ರು ಮನಿ ಕಡೆ ಸುಳದೇ ಇಲ್ಲ, ಎತ್ತ ಹೋದ್ನೋ ಏನು, ಒಂದು ಸುದ್ದಿಲ್ಲ ಒಂದು ಸಕಾಲಿಲ್ಲ. ಹೆಂಡತಿ ಹೊಟ್ಟೆ ಐತಿ, ಹಿಂಗತಿ ಹೋದ್ರೆ ಹ್ಯಾಂಗ ಅನ್ನೋದಿಲ್ಲ ಇಲ್ಲ ನೋಡೋದಕ್ಕೆ ಹೊಲ್ಕಟ್ಟು ಬಾಡ್ಯಾಗ. ಮೆನೆದಾರ ಮನದಾಗ ಅಂತೇಳಿ ಬಂದ ಬಿಟ್ಟು ನೋಡು. ಲೋ ಬಾಡ್ಯ, ಇಟ್ಟು ದಿನ ಎಲ್ಲಿ ಹೋಗಿದ್ದಿ? ಮನ್ಯಾಗ ಹೋಗ್ಬೇಕಿ ಹೊಟ್ಲಿದ್ದಿ ಹೆಂತಿದಾಳ, ಹಿಂಗತಿ ಬಿಟ್ಟು ಹೋಗ್ಬಾರ್ದು ಅಂತ ಏನ್ ಖಬರ್ ಇಲ್ಲ ಅಲ್ಲ ನಿನಗ? ಎಲ್ಲಿ ಹೋಗಿದ್ದೀನಿ ಇಟ್ಟು ದಿನ? ಒಂದು ಫೋನಾರ ಮಾಡಕ್ ಬರ್ತತಿಲ್ಲ ನಿನಗ?
ಏ ಹೋಗಲ ಅಲ್ಲ, ಒತ್ತಾಯಪೂರ್ವಕವಾಗಿ ನಾನು ಲಗ್ನ ಆಗಿ ನಿನಗೆಲ್ಲ ಯಾಕೆ ಹೇಳಿ ಭಯ ಮಾಡಬೇಕು ಅಂತೀನಿ ನಾ.
ಕುಡ್ಕೊಂಬರೋದಲ್ದ ಮತ್ತ ಬಾಯಿ ಬಂದಂಗ ಮಾತಾಡ್ತೀಯನ? ನನ್ನ ಬಾಳ್ ಹಾಳು ಮಾಡೋದವ್ರು ಯಾರು? ನೀನ ಅಲ್ಲನ? ನಾ ಏನ ನಿನ್ನ ಹಿಂದೆ ಬೆನ್ ಹತ್ತಿ ಬಂದಿದ್ನೇನ? ಸೂರ್ ಚಲೋ ಅಂತೇಳಿ ನಿನ್ನ ಲಗ್ನಾಗ ಏನಂತೇಳಿಯೇನ? ನೀನ ನನ್ನ ಬಾಳಿಗೆ ಬೆಂಕಿ ಇಟ್ಟವ.
ನನಗ ಮಾತಾಡ್ತೀಯನ್ಲೇ ಗಂಡ ಇಷ್ಟು ಮಾತಾಡದ ನಿನ್ನ.
ನನ್ನ ಮ್ಯಾಗ ಕೈ ಎತ್ತಿದೆ ಅಂದ್ರೆ ನೋಡಿಲ್ಲ, ಊಟ ಉಣ್ಣಕ್ಕೂ ಕೈ ಇರಬಾರ್ದು, ಹಂಗತಿ ಮಾಡಿ ಕೈ ಬಿಡ್ತೀನಿ ನಿನ್ನ. ಹುಷಾರ್. ಹೊಡಿಯೋದು ಪಡಿಯೋದು ನನ್ನ ಮುಂದೆಲ್ಲ ನಡೆಯಂಗಿನೇ ಇಲ್ಲ. ಇದೆಲ್ಲ ಅಲ್ಲೇ ಇಟ್ಕೊಂಡು ನಿನ್ನ ಹತ್ರನ ಕುಡ್ಕೊಂಬಂದು ಏನ ಬೇಕಾದಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡೇನ? ಅದೆಲ್ಲ ನಡೆಯೋ ಮಾತಾ ಅಲ್ಲ.
ಏ ಬಾಡ್ಯ, ಮುಕ್ಕಳ ಬೆಂಡ ಒತ್ತೀನಿ ಯಾಕಲ ತಿಂಡಿ ಬಿಟ್ಟತನ ಆ ಹುಡುಗಿ ನಿನಗೆ ನಂದಿತ್ತ ಆಡಿತ್ತ? ಹಾ, ಸುಮ್ಮನೆ ಇರಕ್ಕಾಗಂಗಿಲ್ಲನ? ಕುಡ್ಕೊಂಬಂದು ಮುಚ್ಕೊಂಡು ಒಂದು ಮೂಲೆ ಮುದ್ರಕೊಂಡ್ ಬೀಳ್ ಹೋಗು ಬಾಡ್ಯ. ಹೆಂಡತಿ ಮಕ್ಕ ಎತ್ತಾಕ್ ಬಂದಾನ.
ನೋಡ್ಕೊಂತೀನಿ ನಿನ್ನ, ನಿನ್ನೊಂದು ಕೈ ನೋಡ್ಕೊಂತೀನಿ, ನೀನ್ ಸುಮ್ಮನೆ ಬಿಡಂಗಿಲ್ಲ ನಾನು.
ನೋಡಕಂತ ಹೋಗು. ನಾನು ಎಲ್ಲದಕ್ಕೂ ತಯಾರಾಗಿ ನಿನ್ನ ಲಗ್ನ ಆಗೀನಿ, ನೆನ್ಪಿಟ್ಕೋ. ಈ ಗೊಡ್ಡ ಬೆದರಿಕೆಗೆಲ್ಲ ಹೆದರಕ್ಕೆಲ್ಲ ಇದೇನಿ.
ಅಲ್ಲಿ ಕಟ್ಟೆ ಬಾಡೆ ಎಂಥದೇ ವಿಷಯ ನೋಡು. ಹಾ, ಹೆಂಡತಿ ಹೊಟ್ಲೆದಾಳ, ಏನಾರ ಒಂದು ತಂದು ಕೊಡ್ಬೇಕು ಮಾಡ್ಬೇಕು ಅನ್ನೋದಿಲ್ಲ, ಇನ್ನು ಕೈ ಎತ್ತಾಕ್ ಬಂದಾನ. ನಾಳೆಲ್ಲ ನಾಡ್ದ ನಿಮ್ಮವ್ವ ನಿಂದು ಕಳ್ಕುಸ ಮಾಡಿ ಕರ್ಕೊಂಡು ಹೋಗ್ಕಳಂತವ, ಇಲ್ಲಿ ಬ್ಯಾಡ. ಅಲ್ಲೇ ಇದ್ದು ಬಿಡು. ಇವರು ಸುಮಾರು ಭಾಳ ಅದಾರ, ನಡಿ ಹೊಂಟು ಬಿಡು. ಅಲ್ಲ, ನೀ ಇಲ್ಲೇನು ಮಾಡ್ತಿ? ಒಂದು ಚಂದ ದವಾಖಾನಿ ತೋರ್ಸಂಗಿಲ್ಲ, ಅವನು ಕೇಳೋರಿಲ್ಲ, ತನು ಕೇಳೋರಿಲ್ಲ. ನೋಡುವ, ನನಗೂ ವಯಸ್ಸಾಗ್ಯಾವು, ಏನ್ ಕಿನಾರ ಆತಂದ್ರ ಎಷ್ಟು ದಿನ ನಿನ್ನ ನೋಡ್ಕೊಲಿ, ಹೌದಿಲ್ಲ?
ಇಲ್ಲಮ್ಮ, ಇಲ್ಲೇ ಇರ್ತೇನೆ ನಾನು, ಹೋಗಂಗಿಲ್ಲ.
ಹುಚ್ಚಿ ನಿನ್ನ ತಿಳಿಯಾಕಿಲ್ಲ, ಸುಮ್ಮನೆ ಹೋಗು. ಇವನರ್ ಏನು ಚಲೋ ಅದ ನಾನು ಅಲ್ಕಟ್ಟ ಬೇಡ, ಭಾಳ ಸುಮಾರು ಬಾಡಿ ಅದ ನೀವ. ಹಾಂ, ನಾವ್ಯಾ ಭಾಳ ಕೆಟ್ಟದ ನೀವ, ಬ್ಯಾಡ. ಹಾಂ, ದೇವರು ಏನ ಕಲ್ಯಾಣ ಮಾಡಲಿ. ಒಂದು ಗಂಡು ಮಗನ ನಡೆದೆ ಅಂದ್ರೆ ನಿನ್ನ ಶಿವನ ತೋಲಾಕತಿ. ನಿಮ್ಮವ್ವ ಬಂದ್ಲಂದ್ರ ಆಕಿ ಕೂಡ ಹೋಗು, ನಿನ್ನ ತಿಳಿಯಾಕಿಲ್ಲ.